ಬ್ರೋ, ಇವತ್ತೆಷ್ಟು ಹಸುಗಳನ್ನ ಖರೀದಿ ಮಾಡಿದ್ರಿ?
ಬ್ರೋ ಇವತ್ತು ಇಪ್ಪತ್ತು ಹಸು ಖರೀದಿ ಮಾಡಿದ್ದೀನಿ.
ಇಪ್ಪತ್ತು ಹಸು ಖರೀದಿ ಮಾಡಿದ್ರಿ. ಎರಡು ಲೋಡಾ?
ಏಳು ಬ್ರೋ.
ಇವತ್ತು ಎಲ್ಲಿಗೆ ಹೋಗ್ತಾ ಇದೆ?
ಸೇಮ್ ಹೈದರಾಬಾದ್ ಬ್ರೋ. ನಮ್ದು
ಹೈದ್ರಾಬಾದನಾ? ಕಂಟಿನ್ಯೂ ನಿಮ್ದು ಯಾವಾಗಲೂ ಹೈದ್ರಾಬಾದಿನಾ?
ಹೈದರಾಬಾದು, ವರಂಗಲ್ಲು, ಕಡ್ತಾಲು ಹೋಗ್ತಾ ಇರುತ್ತೆ ಹೈದರಾಬಾದು.
ಹಾಂ, ಓಕೆ ಬ್ರೋ, ಇವತ್ತಿನ ಹಸುಗಳು ಸ್ವಲ್ಪ ಡೀಟೇಲ್ಸ್ ಕೊಡಿ ಬ್ರೋ, ಯಾವ್ಯಾವ ಥರ ಖರೀದಿ ಮಾಡಿದ್ರಿ ಅಂತ.
ಬ್ರೋ ಇದು ಕ್ರಾಸ್ ಬ್ರೀಡು ಲೋಡ್ ನಮ್ಗೆ ಒಂದೊಂದು ದಿನ ಇರುತ್ತೆ ಬ್ರೋ.
ಹಾಂ,
ಇದು ಕ್ರಾಸ್ ಬ್ರೀಡು ಒಳ್ಳೆ ಹಸು ಬ್ರೋ.
ಎಷ್ಟು ಬ್ರೋ? ಹಾಂ,
ಇದು ಇಪ್ಪತ್ತು ಲೀಟ್ರ್ ಹಾಲು ಬರುತ್ತೆ ಬ್ರೋ.
ಹೌದಾ ಬ್ರೋ?
ಎರಡು
ಎರಡು ಹೊತ್ತಿಗೂ ಸೇರಿ ಇಪ್ಪತ್ತು ಲೀಟ್ರ್ ಹಾಲು ಬರುತ್ತಾ?
ಇಪ್ಪತ್ತು ಲೀಟ್ರ್ ಕರ ಹಾಕಿದೆ, ಕರ ಒಳಗ ಇದು
ಹಾಂ,
ನೋಡಿ ಹೆಂಗೈತೆ ಕರ ಆಗಿಲ್ಲ.
ಓಕೆ ಬ್ರೋ, ಚೆನ್ನಾಗಿದೆ ಬ್ರೋ.
ಇದು ಕರ ಹಾಕಿದೆ ಬ್ರೋ. ಇದನ್ನು ಇದು ಕರ ಕಟ್ಬಿಟ್ರೆ ಅವಾಗಲೇ ಹಾಲು ಇಪ್ಪತ್ತೆರಡು ಲೀಟ್ರ್ ಹಾಲು ಬಂದೈತೆ.
ಇದು ಕರು ಹಾಕಿದ್ಯಾ? ಓಕೆ ಬ್ರೋ. ಹಾಂ ಬ್ರೋ, ಇಪ್ಪತ್ತ ಇಪ್ಪತ್ತು ಇಪ್ಪತ್ತೆರಡು ಲೀಟ್ರಾ?
ಏಳು ಲೀಟ್ರ್ ಹಾಲು ಬಂದಿದೆ ಕರ ಹಾಕು.
ಓಕೆ ಬ್ರೋ, ಒಂದು ಆವರೇಜ್ ಪ್ರೈಸ್ ಹೇಳಿ ಬ್ರೋ ನೀವು ಅಂತಂದರೆ.
ಓ ಆವ್ರೇಜ್ ಬ್ರೋ, ನಾನು ಹೇಳ್ದಲ್ಲ ಬ್ರೋ, ನಮ್ಮ ಹತ್ರ ಎಂಬತ್ತೈದು, ತೊಂಬತ್ತು ಲಕ್ಷ, ಒಂದು ಹತ್ತು, ಒಂದು ಇಪ್ಪತ್ತು.
ಹಾಂ ಹಾಂ ಹಾಂ, ಒಂದು ಹತ್ತು ಒಂದು ಇಪ್ಪತ್ತರೊಳಗೆಲ್ಲ ಸಿಗುತ್ತಾ?
ಬ್ರೀಡ್ ಹೆಂಗಿದ್ರೆ ಹಂಗೆ ನಾವು ಹಸು ಕೊಡೋದು.
ಓಕೆ, ಬ್ರೀಡ್ಗಳ ಮೇಲೆ ಪ್ರೈಸ್ ಅನ್ನೋದು ನಿರ್ಧಾರ ಆಗುತ್ತೆ ಅಲ್ವಾ?
ಹಸು ಕ್ವಾಲಿಟಿ ಮೇಲೆ ಇದಾಗತ್ತೆ ಬ್ರೋ.
ಓಕೆ ಬ್ರೋ,
ಕ್ವಾಲಿಟಿ ಹೆಂಗಿದ್ರೆ ಹಸುಗೆ ರೇಟ್ ಹಂಗೆ ಕೊಡಬೇಕು.
ಓಕೆ ಬ್ರೋ, ಇದು ಎಷ್ಟನೇ ಸೂಲು ಬ್ರೋ?
ಅರ್ಥ ಆಯ್ತಾ ಬ್ರೋ? ಬ್ರೋ ತರ್ಡ್ ಲ್ಯಾಕ್ಟೇಷನ್ ಇದು.
ಹಲ್ಲು ಹಾಲು ಎಷ್ಟಿದೆ ಬ್ರೋ?
ಅಲ್ಲಿ ಕಡೆ ಅಲ್ವ ಬ್ರೋ? ಹಾಲು ಇವಾಗ ಇಪ್ಪತ್ತೈದು ಲೀಟರ್ ಹಾಲು ಕರ್ದಿದ್ದೀನಿ
ಇಪ್ಪತ್ತೆರಡು ಲೀಟ್ರ್ ಹಾಲು ಕರೆದಿದ್ದೀರಾ. ಓಕೆ ಬ್ರೋ, ನೆಕ್ಸ್ಟ್ ಹಸು ಬಗ್ಗೆ ತಿಳಿಸ್ಕೊಡಿ ಬ್ರೋ.
ಬ್ರೋ. ಇದು ಜರ್ಮನಿ ವೈಟು
ಜರ್ಮನ್ ಬ್ರೀಡಾ? ಓಕೆ ಬ್ರೋ, ಸಖತ್ತಾಗಿದೆ.
ಆರ್ ಆರ್ ಬ್ರೋ ಇದು.
ಆರಲ್ಲ? ಓಕೆ, ಏನು ಪ್ರೈಸ್ ಇದು? ಏನು ರೇಂಜಲ್ಲಿದೆ ಬ್ರೋ ಇದು?
ಬ್ರೋ ಇದು ತೊಗೊಂಡಿರೋದು ಒನ್ ತರ್ಟಿ ಆಗಿದೆ ಬ್ರೋ.
ಒನ್ ತರ್ಟಿ ಆಗಿದೆ. ಓಕೆ ಬ್ರೋ, ಹಲ್ಲು ಬ್ರೋ ಇದು?
ಬೋಲ್ಲ ಆರಲ್ಲು
ಆರಲ್ಲ? ಎಷ್ಟನೇ ಸೋಲು?
ಸೆಕೆಂಡ್ ಸೆಕೆಂಡು
ಸೆಕೆಂಡ್ ಸೋಲಾ? ಓಕೆ ಬ್ರೋ, ಹಾಲಂದು ಹಾಲು ಎಷ್ಟಂದ್ರಿ?
ಬ್ರೋ. ಇದು ಒಂದು ಇಪ್ಪತ್ತೆಂಟು ಲೀಟರ್ ಹಾಲು ಬರುತ್ತೆ ಬ್ರೋ. ಮೇಂಟೆನೆನ್ಸ್ ಚೆನ್ನಾಗಿ ಮಾಡಬೇಕು.
ಇಪ್ಪತ್ತೆಂಟು.
ಜರ್ಮನಿ ಬ್ರೀಡ್ ಇದು ನೋಡಿ ಹೆಂಗೆ ಕಲರ್ ನೋಡಿ ಬ್ರೋ.
ಓಕೆ, ಇಪ್ಪತ್ತೆಂಟು. ಓಕೆ ಬ್ರೋ,
ಮಲಗ್ಲಂಗಿದ್ರೆ ಮಿಷಿನ್ ಚೆನ್ನಾಗಿ ಹಾಕೋಬೋದು ಬ್ರೋ.
ಹಾಂ ಹಾಂ, ಓಕೆ ಬ್ರೋ, ಈ ಹಸು ಬಗ್ಗೆ ತಿಳಿಸ್ಕೊಡಿ ಬ್ರೋ.
ಬ್ರೋ ಇದು ಎಚ್ ಎಫ್ ಲೈಟ್ ಕ್ರಾಸ್ ತೊಗೊಂಡೈತೆ ಹಸು, ಬ್ರೀಡ್ ಇಲ್ಲ, ಕ್ರಾಸ್ ತೊಗೊಂಡೈತೆ ಹಸು, ಕ್ರಾಸ್ ತೊಗೊಂಡೈತೆ.
ಹಾಂ, ಕ್ರಾಸ್ ತೊಗೊಂಡಿದ್ದೆ, ಹಾಲು ಕೊಡುತ್ತೆ ಆದರೆ.
ಹಾಲು ಬರುತ್ತೆ. ಸ್ವಲ್ಪ ಜನ ಏನಂತ ಕಲರ್ ಇದೆ ಅಂದ್ರೆ ಎಚ್ ಎಫ್ ಹಸು ಥರ.
ಹಾಂ, ಓಕೆ ಬ್ರೋ,
ಎಚ್ ಎಫ್ ಅಲ್ಲಿ ಕ್ರಾಸ್ ತೊಗೊಂಡೈತೆ ಹಸ ಇದು. ಇಪ್ಪತ್ತೈದು ಲೀಟರ್ ಹಾಲು ಬರುತ್ತೆ ಬ್ರೋ ಇದು ನಾವು
ಇಪ್ಪತ್ತೈದು ಲೀಟ್ರ್ ಹಾಲು ಬರುತ್ತಾ? ಎಷ್ಟೇ ಸೂಲ್ ಬ್ರೋ?
ಬ್ರೋ. ಇದು ತರ್ಡ್ ಲ್ಯಾಕ್ಟೇಷನ್ ಅಲ್ಲಿ ಕಡೆ ಅಲ್ಲಿ ಸಿಸ್ಟಮ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಬ್ರೋ ಇದು.
ಹಲ್ಲು ಕಡೆ ಅಲ್ಲ? ಓಕೆ ಬ್ರೋ,
ಸೈಜ್ ಹೆವಿ ಸೈಜ್ ನೋಡಿ
ಹಾಂ ಹಾಂ, ಓಕೆ ಬ್ರೋ, ಇದು ಹೇಳಿ ಬ್ರೋ, ಇದು ಎಷ್ಟನೇ ಲ್ಯಾಕ್ಟೇಷನ್ ಬ್ರೋ ಇದು?
ಬ್ರೋ. ಇದು ಆರಲ್ಲ ಬ್ರೋ, ಇದು ಆರಲ್ಲ ಫಸ್ಟ್ ಲ್ಯಾಕ್ಟೇಷನ್
ಫಸ್ಟ್ ಲ್ಯಾಕ್ಟೇಷನಾ? ಓಕೆ ಬ್ರೋ, ಎಷ್ಟು ಹಾಲು ಕೊಡ್ಬೋದು ಬ್ರೋ ಇದು?
ಬ್ರೋ. ಇದು ಒಂದು ಹದಿನೆಂಟು ಲೀಟರ್ ಬರೋದು ಅಷ್ಟೇ ಬ್ರೋ.
ಹದಿನೆಂಟು ಕನ್ಪಟ್ಟೆ ಒಂದು ಹದಿನೆಂಟು ಲೀಟ್ರ್ ಹಾಲು ಕೊಡುತ್ತೆ.
ಕಣ್ಪಟ್ಟೆ ಎರಡು ಹೊತ್ತಿಗೂ ಸೇರಿ ಹದಿನೆಂಟು ಲೀಟರ್ ಬರೋದು.
ಓಕೆ ಬ್ರೋ,
ಇದು ತರ್ಡ್ ಲ್ಯಾಕ್ಟೇಷನ್ ಬ್ರೋ ಇದು.
ಥರ್ಡ್ ಲ್ಯಾಕ್ಟೇಷನಾ? ಎಷ್ಟನೇ ಸೂಲ್ ಬ್ರೋ ಇದು? ಥರ್ಡ್ ಲ್ಯಾಕ್ಟೇಷನು ಹಾಲು ಎಷ್ಟು ಕೊಡುತ್ತೆ ಬ್ರೋ?
ಬ್ರೋ ಇದು ಒಂದು ಇಪ್ಪತ್ತ್ಮೂರು ಲೀಟರ್ ಬರುತ್ತೆ ಬ್ರೋ.
ಇಪ್ಪತ್ತ್ಮೂರು ಲೀಟ್ರು. ಹಲ್ಲು ಕಡೆ ಅಲ್ಲ?
ಅಲ್ಲಿ ಕಡೆಯಲ್ಲಿ ಇದನ್ನು
ಓಕೆ ಬ್ರೋ,
ನೋಡಿ ಸ್ಟ್ರಕ್ಚರ್ ನೋಡ್ಬೋದು ಬ್ರೋ.
ಓಕೆ,
ಇದು ಎರಡಲ್ಲ.
ಎರಡಲ್ಲು ಕರು ಹಾಕಿದೆ ಬ್ರೋ ಇದು.
ಹಾಂ, ಕರ ಹಾಕಿದೆ ಬ್ರೋ ಇದು ಕರ.
ಏನು ಹಾಲು ಕೊಡುತ್ತೆ ಬ್ರೋ ಇದು?
ಹ್ಞೂ
ಏನು ಹಾಲು ಕೊಡುತ್ತೆ?
ಬ್ರೋ, ಅದೊಂದು ಇಪ್ಪತ್ತೈದು ಲೀಟ್ರಲ್ಲಿ ಬರುತ್ತೆ ಬ್ರೋ ಇದು.
ಇಪ್ಪತ್ತೈದು ಲೀಟ್ರ್ ಹಾಲು ಬರುತ್ತೆ. Okay bro.
Germany top breed bro ಇದು.
ಏನು ಹಾಲಲ್ಲಿದೆ ಬ್ರೋ?
ಎರಡಲ್ಲ, ಫಸ್ಟ್ ಲ್ಯಾಕ್ಟೇಷನ್
ಸೂಲು ಫಸ್ಟ್ ಲ್ಯಾಕ್ಟೇಷನಾ? ಓಕೆ, ಚೆನ್ನಾಗಿದೆ. ಇದ್ರ ಬಗ್ಗೆ ಹೇಳಿ ಬ್ರೋ.
ಬ್ರೋ ಇದು. ಥರ್ಡ್ ಲ್ಯಾಕ್ಟೇಷನ್, ದೊಡ್ಡ ಹಸು ಅಂತಾರೆ ಇದು ಬ್ರೋ.
ಹಾಂ ಹಾಂ
ಹೆವಿ ಸೈಜ್ ಬ್ರೋ
ಏನು ಹಾಲು ಕೊಡುತ್ತೆ ಬ್ರೋ ಇದು?
ಬ್ರೋ ಒಂದು ಇಪ್ಪತ್ತೈದು, thirty twenty five plus.
Twenty five plus. ಹಲ್ಲೆಲ್ಲೇನಿದೆ ಅಂದರೆ ಇದು ಕಡೆ ಅಲ್ಲ?
ಕಡೆ ಅಲ್ಲ,
Okay bro. ಉಳಿದಿರೋ ಹಸುಗಳು ತೀರಿಸ್ಕೊಡಿ ಬ್ರೋ. ಇದು ಎರಡನೇ ಲೋಡ ಇದು?
ಹಾಂ, ಇದು ಎರಡನೇ ಬ್ರೋ.
ಹಾಂ, ಏನು ಪ್ರೈಸ್ ಆಗಿದೆ ಬ್ರೋ ಇದು?
ಬ್ರೋ ಇದು ಒಂದು ಹದಿನೈದು ಆಗಿದೆ ಬ್ರೋ ಆರಲ್ಲು.
ಒಂದು ಹದಿನೈದು ಆವ್ರೇಜ್, ಒಂದು ಹದಿನೈದು ಅಂದರೆ ನೀವು ಒಂದು ಐದು ಸಾವಿರ ಹಿಂಗೆ ಇಟ್ಕೊಂಡು ಮಾರ್ತೀರಾ?
ಹಾಂ, ಇಲ್ಲಿಂದ ಬಾಡಿಗೆ ಇರುತ್ತೆ, ಇಲ್ಲಿಂದ ಖರ್ಚು ಪರ್ಚು ಎಲ್ಲ ಸಿಕ್ಕಿ ನೋಡ್ಬೋದು.
ಹಾಂ ಹಾಂ ಓಕೆ ಬ್ರೋ.
ತಳ ಹೆಂಗಿರುತ್ತೆ, ಸಿಸ್ಟಮ್ ಹೆಂಗಿರ್ತದೆ ತೆಗಿಯೋ ಬ್ರೋ.
ಏನು ಹಾಲು ಕೊಡ್ಬೋದು ಬ್ರೋ ಇದು?
ಒಂದು ಇಪ್ಪತ್ತ್ಮೂರು ಲೀಟರ್ ಹಾಲು ಬರುತ್ತೆ ಬ್ರೋ ಇದು.
ಇಪ್ಪತ್ತ್ಮೂರು ಲೀಟ್ರ್ ಹಾಲು ಒಂದು ದಿನಕ್ಕೆ.
ಹ್ಞೂ ಹೌದು ಬ್ರೋ.
ಓಕೆ,
ಇದು ಥರ್ಡ್ ಲ್ಯಾಕ್ಟೇಷನ್ ಬ್ರೋ ಇದು.
ಇದು ಮೂರನೇ ಲ್ಯಾಕ್ಟೇಷನು.
ಹೆವಿ ಸೈಜ್ ಬ್ರೋ. ಸೈಜ್ಗಳಿದೆ ಹೆಂಗಿದೆ ಬ್ರೋ ನಮ್ಮ ಹಸುಗಳು.
ಏ ಚೆನ್ನಾಗಿದೆ ಬ್ರೋ, ಅದಕ್ಕೆ ವಿಡಿಯೋ ಮಾಡ್ತಿದ್ದೀನಿ.
ತಲೆಗಳು ನೋಡಿ ಬ್ರೋ ಹೆಂಗಿದೆ, ಕ್ವಾಲಿಟಿ ಹೆಂಗಿರ್ಬೇಕು ಹಿಂಗಿರ್ಬೇಕು ಬ್ರೋ.
ಹಾಂ Okay bro.
System ನೋಡಿ ಬ್ರೋ.
ಏನು ಹಲ್ಲಿದೆ ಬ್ರೋ ಇದು?
ಬ್ರೋ ಇದೆಲ್ಲ ಕಡೆಯಲ್ಲ ಇವತ್ತು ಕಮ್ಮಿ ಸಿಕ್ಕಿರೋದು, ಎರಡಲ್ಲಿ ನಾಲ್ಕಲ್ಲಿ ಕಮ್ಮಿ ಸಿಕ್ಕಿರೋದು.
ಕಡೆ ಹಲ್ಗಳಾ? ಹೌದಾ? Okay bro. ಇದು ಹೇಳಿ ಬ್ರೋ.
ಇದು ಬ್ಲ್ಯಾಕ್ ಡೈಮಂಡ್ ಬ್ರೋ ಇದು.
ಹಾಂ, ಬ್ಲ್ಯಾಕ್ ಡೈಮಂಡ್.
ಬ್ಲ್ಯಾಕ್ ಡೈಮಂಡ್ ಇದು.
ಹಾಂ ಓಕೆ, ಸಖತ್ತಾಗಿದೆ ಬ್ರೋ.
ನೂರು ಹಸ ಒಂದು ಹಸ ಇದೆ ನೋಡಿ ಹೆಂಗಿದೆ ಹಸು
ಏನು ಹಲ್ಲಲ್ಲಿದೆ ಬ್ರೋ ಇದು?
ಬ್ರೋ. ಆರಲ್ಲು ಡೈಮಂಡ್ ಡೈಮಂಡ್ ಬ್ರೋ.
ಆರಲ್ಲ? ಸೂಲು
ಎಳ್ಳೆ ಬ್ರೋ,
ಎರಡನೇದಾ? ಹಾಲಿದೆಯಾ ಕಬ್ಬಿದೆಯಾ?
ಗಪ್ಪ ಗಪ್ಪ ಬ್ರೋ.
ಕಬ್ಬನಾ? Okay bro. ಏನು ಹಾಲು?
ಇಪ್ಪತ್ತೆಂಟು ಲೀಟರ್ ಹಾಲು ಬರುತ್ತೆ ಬ್ರೋ, ಇದು ಬರ್ಕೊಡ್ತೀವಿ.
ಎಷ್ಟು?
ಇಪ್ಪತ್ತೆಂಟು ಲೀಟರ್ ಹಾಲು ಬರುತ್ತೆ, ಪಕ್ಕ ಇಪ್ಪತ್ತೆಂಟು ಲೀಟರ್ ಬರುತ್ತೆ.
ಪಕ್ಕ ಇಪ್ಪತ್ತೆಂಟು ಲೀಟ್ರ್ ಹಾಲು ಬರುತ್ತೆ. ಏನು ಪ್ರೈಸಲ್ಲಿ ಆಗ್ಬೋದು ಬ್ರೋ?
ಸ್ಟ್ರಕ್ಚರ್ ನೋಡಿ ಬ್ರೋ ಹೆಂಗೈತೆ ಹಸು
ಏನು ಪ್ರೈಸ್ ಆಗ್ಬೋದು ಬ್ರೋ ಇದು?
ನೋಡಿ ಬ್ರೋ. ಇಲ್ಲಿ ನೋಡಿ ಇಲ್ಲ ಹೆಂಗೈತೆ ಈಗ, ಹೆಂಗಿರ್ಬೇಕು ಬ್ರೋ ಹಸಗಳು.
ಹಾಂ ಓಕೆ.
ಫ್ಯಾಟಲ್ಲಿ ಎಫ್ ಎನ್ ಎಫ್ ಹಾಲು ಮಿಲ್ಕಿಂಗಲ್ಲಿ ಬಿಸಿ ಬಿಸಿ ಎಲ್ಲ ಹೆಂಗಿದೆ ನೋಡಿ.
ಹಾಂ ಹಾಂ ಹಾಂ
ಬಿಸಿ ಬಿಸಿ ನೋಡಿ ಬ್ರೋ, ಯಾವ್ದನ್ನ ಇದಾಗ್ತಿದೆಯಲ್ಲ
ಹೌದು ಹೌದು, ಕೆಲವೊಂದು ತೇಗ್ತಾ ಇರ್ತವೆ, ಇದೇನು ಮಾಡ್ತಾ ಇಲ್ಲ. ಇದು ಬ್ಲ್ಯಾಕ್ ಇದ್ರೂ ಬೇಗ ಬಿಸಿಲು ಹತ್ಬೇಕು ಆ್ಯಕ್ಚುಲಿ ಅದಕ್ಕೆ ಅಲ್ವಾ?
ಹತ್ತಲ್ಲ ಬ್ರೋ. ಅದು ಬ್ರೀಡ್ ಅಂತ ಡೈಮಂಡ್ ಬ್ರೀಡ್ ಬ್ರೋ.
ಹಾಂ, ಅಂದರೆ ಮಿಕ್ಸ್ ಇರುತ್ತೆ ಬ್ರೋ ಇದು?
ಹೆಂಗಿದೆ ಬ್ರೋ, ಸ್ವಲ್ಪ ಕ್ರಾಸ್ ಬಿದ್ದಿದೆ ಬ್ರೋ.
ಸ್ವಲ್ಪ ಕ್ರಾಸ್ ಇದೆಯಲ್ವಾ? ಓಕೆ,
ಇದು ಎರಡು ಬ್ರೋ, ಹೆಂಗೆ ಸೈಜ್ ಇದು
ಇದು ಎರಡಲ್ಲು. ಓಕೆ, ಏನು ಹಾಲು ಕೊಡ್ಬೋದು ಬ್ರೋ ಇದು ಫಸ್ಟ್ ಲ್ಯಾಕ್ಟೇಷನಲ್ಲಿ?
ಬ್ರೋ. ಇವೆಲ್ಲ ಒಂದು ಇಪ್ಪತ್ತು ಇಪ್ಪತ್ತೊಂದು ಲೀಟರ್ ಹಾಲು ಬರುತ್ತೆ ಅಷ್ಟೇ.
ಇಪ್ಪತ್ತು ಇಪ್ಪತ್ತೊಂದು ಲೀಟ್ರ್ ಹಾಲು ಬರುತ್ತೆ.
ಸ್ವಲ್ಪ ಜನ ಅಂತಾರೆ ಇಪ್ಪತ್ತೈದು ಲೀಟರ್ ಬರುತ್ತೆ, ಮೂವತ್ತು ಲೀಟರ್ ಬರುತ್ತೆ ಅಂತ.
ಹ್ಞೂ ಹಾಂ
ಹಂಗೆಲ್ಲ ಬರಲ್ಲ ಬ್ರೋ. ಹೊಸ ಸ್ವಲ್ಪ ಜನ ಮೋಸ ಮಾಡ್ತಾರೆ, ನಾವು ಹಂಗೆ ಮೋಸ ಮಾಡಲ್ಲ. ಏನಾದ್ರೂ ಲೈವೆಲ್ಲ ಹೇಳ್ತೀರಿ ಇಷ್ಟಿಷ್ಟು ಬರುತ್ತೆ ಹಾಲು ಅನ್ಬಿಡ್ತಾರೆ.
ಹಾಂ
ಸ್ವಲ್ಪ ಜನ ಏನು ಮಾಡ್ತಾರೆ ಅಂತ ಪಾಪ ಇಷ್ಟಿಷ್ಟು ಇನ್ನೂ ಬರ್ತಾ ಇರ್ತಾರೆ ಜನರು.
ಹಾಂ ಹಾಂ
ಹಾಂ, ಕಮ್ಮಿಗೆ ಸಿಗೋಗುತ್ತೆ, ಕಮ್ಮಿಗೆ ಸಿಗೋಗುತ್ತೆ ಅಂತ.
ಹಾಂ
ಏನಿಲ್ಲ, ಇಲ್ಲಿ ಬರಲಿ ನೋಡಲಿ, ಹಸ ಲೈಕಾದ್ರೆ ತಗೊಳ್ಳಿ, ಇಲ್ಲಾಂದ್ರೆ ವಾಪಸ್ ಹೋಗ್ಲಿ, ಅಷ್ಟೇ ನಾನು ಹೇಳ್ತೀನಿ.
ಹಾಂ
ಸ್ವಲ್ಪ ಜನ ಹೇಳ್ತಾರೆ ಬಾ ಕರ್ಸ್ಬಿಡ್ತಾರೆ, ಅರವತ್ತು ಸಾವಿರಕ್ಕೆ ಎಪ್ಪತ್ತು ಸಾವಿರ ಕೊಡ್ತೀರಿ, ಎಂಬತ್ತು ಸಾವಿರ ಕೊಡ್ತೀರಿ, ಬಂದ್ಬಿಡ್ರಿ ನಮ್ಮ ಹತ್ರ ಸಿಗ್ತಾವಂತಾರೆ.
ಹ್ಞೂ ಹಾಂ ಹ್ಞೂ ಹ್ಞೂ ಬ್ರೋ, ನಿಮ್ಮ ಹತ್ರ ಇನ್ನೊಂದು ಕೇಳ್ಬೇಕು ನಾನು.
ಹಂಗೆಲ್ಲಿ ಸಿಗಲ್ಲ ಬ್ರೋ. ಹಸ ತಗೊಂಡಾಗೆ ರೇಟು ಹೇಳಿ ಬ್ರೋ.
ಈಗ ನಿಮ್ಮ ಹತ್ರ ನಿಮ್ಮ ದೂರದಿಂದ ಬಂದು ನಿಮ್ಮ ಹಸು ಹಸು ಖರೀದಿ ಮಾಡಿದ್ರಿ ಅಂತ ತಿಳ್ಕೊಳ್ಳಿ, ಅದು ಹಾಲು ಏನಾದರೂ ಕಮ್ಮಿ ಕೊಡ್ತಾ ಇದ್ರೆ ಅಥವಾ ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅವರೆಲ್ಲ ಏನು ಮಾಡ್ಬೋದು ಬ್ರೋ?
ಹೌದು ಬ್ರೋ. ಹಾಂ ಬ್ರೋ, ಹಾಲಿಗೆ ಗ್ಯಾರಂಟಿ ಇಲ್ಲೇ ನೋಡ್ಕೋಬೇಕು ನಾವು.
ಹಾಂ
ಮಲೆಗಳಿಗೊಂದು ಗ್ಯಾರಂಟಿ ಕೊಡ್ತೀನಿ, ಫೋರ್ ತಿತ್ತಿಸ್ತಾವಲ್ಲ ಆ ತಿತ್ತು ಗ್ಯಾರಂಟಿ ಕೊಡ್ತೀನಿ.
ಹ್ಞೂ ಹ್ಞೂ.